ಈಗ ನಮ್ಮಲ್ಲಿ ಕರ್ನಾಟಕದೊಳಗೆ 17ನೇ ಶತಮಾನದ ಹೊತ್ತಿಗೆ, 16 ಮತ್ತು 17, 16 ಮತ್ತು 17ನೇ ಶತಮಾನದ ಹೊತ್ತಿಗೆ
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
sarvagna ಅಂತ ಒಬ್ಬ ವ್ಯಕ್ತಿ ಆಗಿ ಹೋದ.
ಓಕೆ.
ಅವರೊಬ್ಬರು ದೊಡ್ಡ ಮಹಾತ್ಮರು sarvagna.
ಹ್ಞೂ ಹ್ಞೂ
77,777 ವಚನ ರಚನೆ ಮಾಡ್ಯಾರ ಅವರು.
ಹ್ಞೂ ಹ್ಞೂ
77,777 ವಚನ ಬರ್ದಾರ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಈಗ ಸಿಕ್ಕಿರುವಂಥದ್ದು ಒಂದು 21,000 ಸಿಕ್ಕಾವು, ಏನು ಸಿಕ್ಕಿಲ್ಲ.
ಹ್ಞೂ ಹ್ಞೂ
sarvagna ಅಂತಂತ ಅಂದ್ರೆ ಎಲ್ಲ ವಿಚಾರಗಳು ಅವನ ವಚನದಾಗ ಬರ್ತಾವೆ sarvagna ನ ವಚನದೊಳಗೆ.
ಹ್ಞೂ ಹ್ಞೂ ಹ್ಞೂ
sarvagna ಅಂದ್ರೆ ಯಾರು ಅಂತಂದ್ರೆ ಸ್ವಲ್ಪ ಆಳಕ್ಕೆ ಹೋಗಿ ನಾವು ಮೇಲೆ ಬರ್ಬೇಕಾಗತ್ತೆ.
ಹ್ಞೂ ಓಕೆ.
ಅದಕ್ಕೆ ಈಗ ಆಳಕ್ಕೆ ಹೋಗಿ ಆಮೇಲೆ ಮೇಲೆ ಬರೋಣ.
ಹ್ಞೂ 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 ಹ್ಞೂ
sarvagna ಅನ್ನುವಂಥವ್ರು 16, 17ನೇ ಶತಮಾನದೊಳಗೆ ಭಾಳ ಬದುಕಿದವರು.
ಹ್ಞೂ
ಅವ್ರ ಬಗ್ಗೆ ಮಾಮೂಲಿಯಾಗಿ ಎಲ್ಲರಿಗೂ ಗೊತ್ತೈತಿ.
ಹೌದು.
ಸ್ವಲ್ಪ ಸ್ವಲ್ಪ.
ಹ್ಞೂ
ಇದು ಮೂಲ ಎಲ್ಲಿಗೆ ಹೋಗುತ್ತಾ ಅಂದ್ರೆ, sarvagna ತಾನು ಒಂದು ವಚನದೊಳಗೆ ಹೇಳ್ಯಾನ, ತಾನು ಪೂರ್ವ ಜನ್ಮದೊಳಗೆ ಏನಾಗಿದ್ದೆ ಅಂತೇಳಿ.
ಹ್ಞೂ ಹ್ಞೂ ಓಕೆ.
ಪೂರ್ವ ಜನ್ಮದೊಳಗೆ ನಾನು ಶಿವನ ಸೇವಕ ಪುಷ್ಪದಂತ ಅಂತೇಳಿ kailasa ದೊಳಗೆ ಶಿವನ ಪೂಜೆಗೆ ಹೂ ತಂದು ಕೊಡುವಂಥ ಮನುಷ್ಯ, ಅಂದ್ರೆ ಶಿವನ ಗಣ ಆಗಿದ್ದೆ ನಾನು.
ಹ್ಞೂ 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 ಹ್ಞೂ
ಆ ನಂತರ ಭೂಲೋಕದಾಗ ವರರುಚಿ ಅನ್ನುವಂಥ ವ್ಯಕ್ತಿಯಾಗಿ ಹುಟ್ಟಿದೆ.
ಹ್ಞೂ
ಅದರ ನಂತರ ಮುಂದೆ sarvagna ಅಂತ ಇಲ್ಲಿ ಹುಟ್ಟೀನಿ ಅಂತ ಹೇಳ್ತಾನೆ.
ಹ್ಞೂ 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 ಹ್ಞೂ
ಇದು ವಚನದೊಳಗೆ ಮೂರು ಸಾಲಿನಾಗ ಬರುತ್ತೆ.
ಹ್ಞೂ
sarvagna ನ ವಚನ ಹೆಂಗದವ ಅಂತಂದ್ರೆ,
ಹ್ಞೂ
ಈ ಲಘು ಗುರು ಅಂತ ಹಾಕ್ತಾರಲ್ಲ, ಅದಕ್ಕೆ ಮಾತ್ರೆಗಳಂತಿರ್ತಾವೆ.
ಹ್ಞೂ ಹ್ಞೂ
ಮ್ಯಾಲಿನ ಸಾಲಿನಾಗ ಇಷ್ಟೇ ಮಾತ್ರೆ, ಮಧ್ಯದ ಸಾಲಿನಾಗ ಇಷ್ಟೇ ಮಾತ್ರೆ, ಕೆಳಗಿನ ಸಾಲಿನಾಗ ಇಷ್ಟೇ ಮಾತ್ರೆ ಅಂತದಾವು.
ಹ್ಞೂ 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 ಹ್ಞೂ
ಪ್ರಮಾಣ ಐತೆ, ಲಿಮಿಟ್. ಆ ಲಿಮಿಟ್ ಏನೈತಿ, ಆ ಲಿಮಿಟ್ ಮೇಲೆ ಎಲ್ಲ ವಚನಗಳು ಅದಾವು.
ಹ್ಞೂ
ಅದು ಲಿಮಿಟ್ನು ಐತಿ, ನನಗೆ ನೆನಪಿಗೆ ಬರವಲ್ದು.
ಹ್ಞೂ
ಇರೋ ಮೂರು ಸಾಲು, ಮೂರು ಸಾಲು ಇರ್ತಾವೆ.
ಹ್ಞೂ
ಮೂರು ಸಾಲಿಗೆ ಮ್ಯಾಲಿನ ಸಾಲಿಗೆ ಇಷ್ಟು ಮಾತ್ರೆ, ಕೆಳಗಿನ ಸಾಲಿಗೆ ಇಷ್ಟು ಮಾತ್ರೆ, ಮತ್ತು ಲಾಸ್ಟ್ ಕೊನೆಯ ಸಾಲಿಗೆ ಇಷ್ಟು ಮಾತ್ರೆ ಅಂತ ಅದನ್ನು ಮಾಡ್ಯಾರ ಅವರು.
ಹ್ಞೂ ಹ್ಞೂ
ಆ ಟೈಪ್ ವಚನಗಳನ್ನು sarvagna ನ ಬಿಟ್ಟು ಯಾರಿಗೂ ರಚನೆ ಮಾಡೋಕ್ಕಾಗಂಗಿಲ್ಲ.
ಹ್ಞೂ ಓಕೆ.
ಲಘು ಗುರು ಹಾಕಿದ್ರೆ ಕರೆಕ್ಟಾಗಿ ಎಲ್ಲ ವಚನಗಳು ಹಂಗೆ ಬರ್ಬೇಕು.
ಹ್ಞೂ ಹ್ಞೂ
ಮತ್ತು ಅವರು ಬರೆದಂಥ ವಚನಗಳು ಹೊಲಿ 18 ಜಾತಿಗೆ ಎಲ್ಲರಿಗೂ ತಿಳಿಬೇಕು.
ಹ್ಞೂ ಹ್ಞೂ
ಕಲ್ತಾವಿರಲಿ ಕಲಿಲಾರ್ದವಿರಲಿ ಎಲ್ಲರಿಗೂ ಅದು ಅರ್ಥ ಆಗ್ಬೇಕು.
ಹ್ಞೂ ಹ್ಞೂ ಓಕೆ.
ಮತ್ತು ಅದು ಮೂರ ಸಾಲು ಇರ್ಬೇಕು.
ಹ್ಞೂ
ಮತ್ತು ಅದು ಪ್ರತಿಯೊಂದು ಸಾಲಿನಾಗ ಇಷ್ಟಿಷ್ಟ ಮಾತ್ರೆಗಳಂತಿರ್ತಾವೆ, ಅಷ್ಟೇ ಮಾತ್ರೆಗಳು ಬರ್ಬೇಕು, ಹೆಚ್ಚು ಬರಬಾರ್ದು, ಕಡಿಮೆ ಬರಬಾರ್ದು.
ಹ್ಞೂ ಹ್ಞೂ ಓಕೆ.
ಈ ಟೈಪು ದೊಡ್ಡ ದೊಡ್ಡ ವಿದ್ವಾಂಸರು ಅದಾರಲ್ಲ ಈಗ, ದೊಡ್ಡ ದೊಡ್ಡ ಡಿಗ್ರಿ ಮುಗಿಸ್ಯಾರ, ಇವ್ರಿಗೆ ಸಹಿತ ಆ ಟೈಪ್ ಒಂದು ವಚನಗಳನ್ನು ನಿರ್ಮಾಣ ಮಾಡೋಕ್ಕಾಗೋದು, ಒಂದು ವಚನ ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಅದನ್ನು ನಿರ್ಮಾಣ ಮಾಡಿದರು ಎಲ್ಲ ಜಾತಿಗೂ ತಿಳಿಬೇಕದು.
ಹ್ಞೂ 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 ಕಷ್ಟ ಆಗುತ್ತೆ. ಹೌದು. ಹ್ಞೂ ಹ್ಞೂ
ಎಷ್ಟು ಜಾತಿ ಅದಾವ, ಓದ್ದವರು ಓದದೇ ಇದ್ದವರು ಎಲ್ಲರಿಗೂ ತಿಳಿಬೇಕು.
ಎಲ್ಲರಿಗೂ ಅನ್ವಯಿಸ್ಬೇಕು. ಹೌದು.
ಮತ್ತು ಆ ಟೈಪು ರಚನೆ ಮಾಡ್ಬೇಕಂದ್ರೆ ಅವ ಒಬ್ಬ ದೊಡ್ಡ ಜ್ಞಾನಿನ ಆಗಿರ್ತಾನೆ, ಉಳ್ದವ್ರಿಗೆಲ್ಲ ಅದು ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರೆಲ್ಲ ಎಂತೆಂಥ ಡಿಗ್ರಿ ಮುಗಿಸ್ಯಾರ ಅಂದ್ರೆ, ಡಬಲ್ ಡಿಗ್ರಿ ಮುಗಿಸ್ಯಾರ ಅಂದ್ರೆ ಅದ್ರಾಗ ಒಂದೇ ಒಂದು ವಚನ ಇವ್ರು ರಚನೆ ಮಾಡಿ ತೋರಿಸಲಿ, ಅದು ಅಸಾಧ್ಯ, ಅದು ಆಗೋದೂ ಇಲ್ಲ.
ಆಗಲ್ಲ, ಹ್ಞೂ ಹ್ಞೂ ಹ್ಞೂ
ಸರ್ವಜ್ಞಂದು
ಹ್ಞೂ
ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವ್ರ ವಚನದೊಳಗೆ ಇನ್ನೂ ಹೆಚ್ಚಿನ ವಿಚಾರಗಳು ತಿಳಿತಾವೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ವಚನದೊಳಗೆ ಇಂಥ ವಿಚಾರ ಇಲ್ಲ ಅನ್ನುವಂಗಿಲ್ಲ.
ಹ್ಞೂ
ಒಂದು ಯೋಗದ್ದು ಐತಿ, ಆಧ್ಯಾತ್ಮ ಐತಿ, ಹೊರಗಡೆ ಪ್ರಪಂಚದ್ದೈತಿ, ಜನಸಾಮಾನ್ಯರದೈತಿ, ಪ್ರತಿಯೊಂದು ವಿಚಾರನೂ ಅದ್ರಾಗ ಅದಾವು.
ಹ್ಞೂ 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 ಹ್ಞೂ
ಇಂಥದ್ದಿಲ್ಲ ಅನ್ನುವಂಗಿಲ್ಲ. ಅದು ಎಲ್ಲ ಇದ್ದದಕ್ಕನ ಆ ವಚನದಷ್ಟು ಹೆಚ್ಚಿನ ಒಂದು ಮಾಹಿತಿ ಇದ್ದದ್ದು ಮತ್ತು ಬೇರೆ ಇನ್ಯಾರ್ದು ಇಲ್ಲ, ಅದು ಅವ್ರದ್ದೊಬ್ಬರದ.
ಹ್ಞೂ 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 ಹ್ಞೂ
ಸರ್ವಜ್ಞಂದು ಹಿನ್ನೆಲೆಯಾಗಿ ಹೋದ್ರೆ, ಪೂರ್ವಜನ್ಮಕ್ಕೆ ಹೋದ್ರೆ ಇವ್ರು kailasa ದೊಳಗೆ ಶಿವನ ಸೇವಕರು, ಪುಷ್ಪದಂತ.
ಹ್ಞೂ ಹ್ಞೂ ಓಕೆ. ಹ್ಞೂ
ದಿನನಿತ್ಯ ಅಲ್ಲಿ kailasa ದೊಳಗೆ 3 ಗಂಟೆಯಿಂದ ಹಿಡಿದು ಬೆಳಗ್ಗೆ 5:30ವರೆಗೂ, 5:30 5:45 ಸ್ವಲ್ಪ ಹೆಚ್ಚು ಕಡಿಮೆ ದಿನನಿತ್ಯ ಅಲ್ಲಿ ಪೂಜೆ ಆಕೈತಿ.
ಹ್ಞೂ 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 ಹ್ಞೂ
ಆಕೈತೇನ ಅಂದ್ರೆ ನೋಡ್ಕೊಂಬಂದಾರನು ಅಂತಲ್ಲ, ನೋಡ್ಕೊಂಬಂದಾರ ನನಗೆ ಹೇಳ್ಯಾರ.
ಓಕೆ.
ಅಲ್ಲಿಗೆ ಹೋಗಿ
ಹ್ಞೂ
ನಮ್ಮ ದಾರಿ ಒಳಗೆ ಕೆಲವ್ರು ಯೋಗ ಸಾಧನೆ ಮಾಡಿ ಮ್ಯಾಲಿನ ಎಲ್ಲ ಲೋಕನೂ ನೋಡ್ಕೊಂಬಂದವ್ರು ಅದಾರ.
ಹ್ಞೂ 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 ಓಕೆ.
ಅಂಥವ್ರನ್ನ ನೋಡಿದ್ದು ನನ್ನ ಪುಣ್ಯ. ಇನ್ನೂ ಅದಾರ ಅವ್ರ ಭೂಮಿ ಮ್ಯಾಗ ಈಗ. ಅಲ್ಲಿ kailasa ಇರಲಿ, ವೈಕುಂಠ ಇರಲಿ, ಬ್ರಹ್ಮಲೋಕ ಇರಲಿ, ಇಂದ್ರಲೋಕ ಇರಲಿ, ಅಲ್ಲಿ ಯಾವ್ಯಾವ ಟೈಮಿಗೆ ಏನು ನಡೀತಾ, ಅಲ್ಲಿ ಕಾರ್ಯಕ್ರಮಗಳೇನು, ಅಲ್ಲಿ ಒಂದು ವಿಚಾರ ವರ್ತನೆ, ಅಲ್ಲಿ ಪ್ರಸಂಗಗಳು ಹೆಂಗೆ ಎಲ್ಲ ನೋಡ್ಕೊಂಬಂದಾರ ಅದಾರ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅಂದ್ರೆ ಎಲ್ಲರಿಗೂ ಅದನ್ನು ನೋಡೋ ಭಾಗ್ಯ ಇರೋದಿಲ್ಲ. ಯೋಗದೊಳಗೆ ಅತಿ ಎತ್ತರ ಮಟ್ಟ ಸಾಧನೆ ಮಾಡಿದವ್ರು ಅಲ್ಲಿ ಹೋಗಿ ಬರ್ತಾರೆ.
ಹ್ಞೂ
ಅದನ್ನ ಹಿಂದೆ ಜಾಸ್ತಿ ಜನ ಇದ್ದರು.
ಹ್ಞೂ
ಈ ಕಲಿಯುಗದಾಗ ಬರಳಿಕೆ ಅಷ್ಟು ಜನ ಸಿಗ್ತಾರೆ ಇದನ್ನೆಲ್ಲ ನೋಡಿ ಬಂದವರು.
ಹ್ಞೂ ಹ್ಞೂ
ಇಲ್ಲೇ
ಹ್ಞೂ
ಅಲ್ಲಿ kailasa ದೊಳಗೆ ಒಂದು ಸರ್ತಿ ಏನಾಯ್ತು, ಈ ಸರ್ವಜ್ಞಂದು ಹಿನ್ನೆಲೆಯಾಗಿ ಹೋದಾಗಿದ್ದು ನಡೆದ ಒಂದು ಕತೆ.
ಹ್ಞೂ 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 ಹ್ಞೂ
shiva parvathi ಕುಂತ್ಕೊಂಡಿರ್ತಾರೆ. ಅಲ್ಲಿ ಪಾರ್ವತಿ ಏನು ಹೇಳ್ತಾಳೆ ಅಂದ್ರೆ, ಇಲ್ಲಿವರೆಗೂ ಯಾರೂ ಕೇಳದೇ ಇರುವಂಥ, ಯಾರೂ ಯಾರಿಗೂ ಹೇಳದೇ ಇರುವಂಥ ಕಥೆ ಹೇಳಂತಾಳೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಶಿವ ಏನು ಮಾಡ್ತಾನೆ, ಆತು ಅಂತೇಳಿ 7 ಜನ ವಿದ್ಯಾಧರ ಚಕ್ರವರ್ತಿಗಳು.
ಹ್ಞೂ.
ವಿದ್ಯಾಧರ ಅಂದ್ರೆ ಆಕಾಶದೊಳಗೆ ತಿರುಗಾಡುವಂಥವ್ರು, ಆಕಾಶ ಜೀವಿಗಳು ಅಂದ್ರೆ ಆಕಾಶದೊಳಗೆ ಜಾಸ್ತಿ ಸಂಚಾರ ಮಾಡೋರು, ತಿರುಗಾಡುವಂಥವ್ರು.
ಹ್ಞೂ. ಹಾಂ. ಸರಿ. ಹ್ಞೂ.
ಭೂಮಿ ಮ್ಯಾಗ ಬರೋದೇ ಇಲ್ಲ ಅಂತಲ್ಲ, ಬರ್ತಾರೆ ಹೆಚ್ಚು ಅಲ್ಲಿ.
ಹ್ಞೂ. ಹ್ಞೂ.
ಅವ್ರದ್ದು ಒಂದು 7 ಜನ ರಾಜರ ಕತೆ ಹೇಳ್ತಾನೆ ಶಿವ.
ಹ್ಞೂ. ಹ್ಞೂ.
ಇಲ್ಲಿವರೆಗೂ ಯಾರೂ ಹೇಳಿಲ್ಲ, ಯಾರೂ ಅದನ್ನು ಕೇಳಿಲ್ಲ.
ಹ್ಞೂ. ಹ್ಞೂ.
ಹೇಳ್ತಿರ್ಬೇಕಾದ್ರೆ ಪುಷ್ಪದಂತ ಅನ್ನುವಂಥ ಒಂದು ಗಣ, ಶಿವನ ಗಣ ಒಳಗೆ ಬರ್ತಾನೆ.
ಹ್ಞೂ. ಹ್ಞೂ.
ಮತ್ತು ಶಿವ ಅವನಿಗೆ ಕೆಲವೊಂದು ವಿಶೇಷ ಒಂದು ಇದನ್ನು ಕೊಟ್ಟಿರ್ತಾನೆ.
ಹ್ಞೂ.
ಹೆಚ್ಚಿಗೆ ಅವ್ರಿಗೆ ಎಲ್ಲಿ ಬೇಕಾದ್ರೂ ಬರ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಹಾಂ, ಸ್ವತಂತ್ರ ಕೊಟ್ಟಿರ್ತಾನೆ.
ಹ್ಞೂ. ಅಷ್ಟೊಂದು ಫ್ರೀಡಮ್, ಸ್ವತಂತ್ರ.
ಹಿಂಗಿದ್ದಾಗ ಅದನ್ನು ಕತೆ ಹೇಳೋ ಮುಂದೆ ಒಳಗೆ ಯಾರನ್ನ ಬಿಡಬೇಡ ಅಂತ ಅಲ್ಲಿ ಕಟ್ಟಪ್ಪಣೆ ಮಾಡಿರ್ತಾಳೆ ಪಾರ್ವತಿ ದೇವಿ.
ಹ್ಞೂ. ಹ್ಞೂ.
ಆವಾಗ ನಂದಿ ಕಾಯ್ತಿರ್ತಾನೆ ಬಾಗಲನ್ನ, ಪುಷ್ಪದಂತ ಒಳಗೆ ಬರ್ತಾನೆ.
ಹ್ಞೂ.
ಒಳಗೆ ಬಂದಾಗ ಇಲ್ಲಿ ಒಳಗೆ ಯಾರನ್ನೂ ಬಿಡಬೇಡ ಅಂತ ಹೇಳ್ಯಾರ, ಅದಕ್ಕೆ ಈಗ ನೀವು ಹೋಗ್ಬೇಡ.
ಹ್ಞೂ.
ಇಲ್ಲ, ನಾನು ಯಾವಾಗ ಬೇಕಾದ್ರೂ ಬರೋಕೆ ಅವನ ಅಪ್ಪಣೆನ ಐತೆ, ನಾ ಹೊಕ್ಕಿನಂತಾನ.
ಹ್ಞೂ.
ಆ ಇಬ್ಬರಿಗೂ ಒಂದು ಸ್ವಲ್ಪ ಮಾತುಕತೆ ನಡೀತಾ, ಆದ್ರೂ ಹೊಕ್ಕಾನ ನಂದಿನ ಹಿಂದಕ್ಕೆ ಸರ್ಸಿ.
ಹ್ಞೂ. ಹ್ಞೂ.
ಒಳಗೆ ಹೋದಾಗ ಆ ಕತೆ ಹೇಳ್ತಿರ್ತಾರಲ್ಲ, ಕೇಳ್ತಾನೆ ಕುಂತಲ್ಲ ನಿಂತು ಕೇಳ್ತಾನೆ.
ಹ್ಞೂ. ಹ್ಞೂ.
ಕೇಳಿ ಎಲ್ಲ ಕತೆನ ಮುಗಿದ ಮ್ಯಾಗ ಅವ್ರಿಬ್ಬರಿಗೆ ಏನೂ ಹೇಳಂಗಿಲ್ಲ, ಬಂದದ್ದು ಹೇಳೋದಿಲ್ಲ, ಹೋಗೋದು ಹೇಳೋದಿಲ್ಲ, ಬಂದ್ಬಿಡ್ತಾನೆ.
ಹ್ಞೂ.
ಬಂದು ಸ್ವಲ್ಪ ದಿನಗಳು ಗಚ್ಚಿದ ಮ್ಯಾಗ ತನ್ನ ಹೆಂಡ್ತಿಗೆ ಅದನ್ನು ಕತೆ ಹೇಳ್ತಾನೆ.
ಹ್ಞೂ.
ಶಿವನ ಗಣ ಅಂದ್ರೆ ಆ ಊರಿಗಿನ ಹೆಂಡ್ತಿ ಮಕ್ಕಳು ಅಂತ ಇರ್ತಾವ ಅಲ್ಲಿ.
ಹೌದು.
ಹಿಂಗೆ ಅದನ್ನು ಕತೆ ಹೇಳಿದಾಗ ಆಕಿ ಪಾರ್ವತಿ ದೇವಿ ಸೇವೆ ಮಾಡ್ತಿರ್ತಾಳೆ, ಮತ್ತು ಇವ ಶಿವನ ಸೇವೆ ಮಾಡ್ತಿರ್ತಾನೆ.
ಹ್ಞೂ. ಹ್ಞೂ.
ಆಕಿ ಪಾರ್ವತಿ ದೇವಿಗೆ ಕತೆ ಹೇಳ್ತಾಳೆ.
ಹ್ಞೂ.
ಹೇಳಿಂದ ಪಾರ್ವತಿ ಏನಂತಾಳೆ ಅಂದ್ರೆ, ಈ ಕತೆನ ಶಿವ ಯಾರಿಗೂ ಹೇಳಿಲ್ಲ, ಯಾರಿಗೂ ಗೊತ್ತಿಲ್ಲ ಅಂತೇಳಿ ನಾನು ಮುಂದೆ ಹೇಳೋಣ ಅಂಥದ್ದು ಇಲ್ಲಿ ನೋಡಿದ್ರೆ ಇದು ನಿನಗೆ ಗೊತ್ತತ್ತೆ, ಹೆಂಗೆ ಗೊತ್ತಾಗ್ತದೋ ಅಂತ ವಿಚಾರ ಮಾಡ್ಕೊಂಬಂದು ಇಲ್ಲಿ ಶಿವನ ಮುಂದೆ ಹೇಳ್ತಾಳೆ, ನೀವು ಹೇಳೋ ಕತೆ ಎಲ್ಲರಿಗೂ ಗೊತ್ತೈತಳ, ಅದು ಹೆಂಗೆ ಗೊತ್ತೈತೆ?
ಹ್ಞೂ. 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 ಹ್ಞೂ.
ಇಲ್ಲ ಇಂಥವ್ರು ಹೇಳಿದರು ಅಂದಾಗ ತನ್ನ ಒಂದು ಜ್ಞಾನ ದೃಷ್ಟಿಯಿಂದ ನೋಡ್ತಾನೆ.
ಹ್ಞೂ. ಹ್ಞೂ.
ಅದು ಕತೆ ಹೆಂಗೆ ಬಂತು, ಇವಾಗ ಬಂದು ಕೇಳ್ಕೊಂಡೋಗಿ ಇದೆಲ್ಲ ಗೊತ್ತಾಗತ್ತೆ.
ಹ್ಞೂ.
ಅದನ್ಮೇಲೆ ಹೇಳ್ತಾನೆ ಆಕಿಗೆ, ಪಾರ್ವತಿಗೆ.
ಹ್ಞೂ.
ಆಕೆ ಏನಂತಾಳೆ, ಅವನ್ನ ಕರ್ಯಾಕೆ ಕಳಿಸ್ತಾಳೆ.
ಹ್ಞೂ.
ಕರ್ಯಾಕೆ ಕಳಿಸಿ ಆ ಪುಷ್ಪದಂತ ನೀನು ಭೂಮಿ ಮೇಲೆ 2 ಸಲ ಹುಟ್ಟಬೇಕಾಗತ್ತೆ, ನಮ್ಮದು ಇಲ್ಲಿ ಬಂದು ಈ ಒಂದು ತಪ್ಪು ಮಾಡಿದ ಕಾರಣಕ್ಕೆ ನೀನು ಇಲ್ಲಿ ಇರೋಕೆ ಯೋಗ್ಯ ಅಲ್ಲ, ತಪ್ಪು ಮಾಡಿದಕ್ಕೆ ಶಿಕ್ಷೆ ಅನುಭವಿಸ್ಬೇಕು, ನೀನು ಹುಟ್ಟಬೇಕು.
ಹ್ಞೂ. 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 ಹ್ಞೂ.
ಆಮೇಲೆ ಅಲ್ಲಿ ಮಾಲ್ಯವಂತ ಅಂತ ಒಬ್ಬ ಇರ್ತಾನೆ, ಅವನು ಶಿವನಗಣನ, ಇವನ್ ದೋಸ್ತ.
ಹ್ಞೂ. ಹ್ಞೂ.
ಅವಾಗ ಬಂದು ಏನಂತ ನಂದು ಇಲ್ಲ ಅದೇನು ತಪ್ಪು ಮಾಡಿಲ್ಲ ಅಂತ ಅದೊಂದು ಸ್ವಲ್ಪ ಸಪೋರ್ಟ್ ಮಾಡ್ತಾನೆ ಪುಷ್ಪದಂತಗ.
ಹ್ಞೂ. ಹ್ಞೂ. ಹ್ಞೂ.
ಸಪೋರ್ಟ್ ಮಾಡಿದಾಗ ನೀನು ಆಗ ಬೆಂಬಲ ಕೊಡಕತ್ತೀಯಾರ, ನೀನು ಇವನು ಕೂಡ ಹುಟ್ಟು, ಇಬ್ಬರಿಗೆ ಶಾಪ ಆಗುತ್ತೆ.
ಹ್ಞೂ. ಹ್ಞೂ.
ಇಬ್ಬರು ಏನಾಯ್ತು, ಭೂಮಿ ಮೇಲೆ ಹುಟ್ಟುವಂಥ ಒಂದು ಸಂದರ್ಭ ಬರುತ್ತೆ.
ಹ್ಞೂ. ಹ್ಞೂ.
ಹುಟ್ಟುವಂಥ ಸಂದರ್ಭ ಬಂದಾಗ ಪುಷ್ಪದಂತ ಎಲ್ಲಿ ಅಂದ್ರೆ ಕೌಶಾಂಬಿ ಅಂತ ಬರುತ್ತೆ.
ಹ್ಞೂ ಹ್ಞೂ
ಉತ್ತರ ಪ್ರದೇಶದೊಳಗೆ ಒಂದು ಜಿಲ್ಲೆ ಅದು.
ಹ್ಞೂ
ಆಗಿನ ಕಾಲಕ್ಕೆ ಅದನ್ನು ಕೌಶಾಂಬಿ ದೇಶ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ಈಗ ಜಿಲ್ಲೆ ಆಗೈತೆ. ಅಲ್ಲಿ ಹುಡ್ತಾನೆ.
ಹ್ಞೂ
ಅಲ್ಲಿ ಹುಟ್ಟಿ ಅವನ ಹೆಸರು ಅವಾಗ ವರರುಚಿ ಅಂತ ಇರುತ್ತೆ.
ಹ್ಞೂ
ವರರುಚಿ ಅಂದ್ರೆ ವಿಕ್ರಮಾದಿತ್ಯನ ಆಸ್ಥಾನದೊಳಗಿರುವಂಥ 9 ಮಂದಿ ಕವಿಗಳೊಳಗೆ ಇವನು ಒಬ್ಬವ.
ಹ್ಞೂ
ವಿಕ್ರಮಾದಿತ್ಯನ ಆಸ್ಥಾನದೊಳಗೆ ಬರ್ತಾರೆ ಕೆಲವು ಮಂದಿ ದೊಡ್ಡ ದೊಡ್ಡ ವಿದ್ವಾಂಸರು, ದೊಡ್ಡ ದೊಡ್ಡ ಕವಿಗಳು, ದೊಡ್ಡ ದೊಡ್ಡ ಜ್ಞಾನಿಗಳು ಬರ್ತಾರೆ.
ಹ್ಞೂ
ಅದರೊಳಗೆ ಇವನು ಒಬ್ಬವ ದೊಡ್ಡ ವ್ಯಾಕರಣ ಪಂಡಿತ.
ಹ್ಞೂ
ವಿಕ್ರಮಾದಿತ್ಯ ಉಜ್ಜಯಿನಿ ಆಳ್ತಿದ್ದ.
ಹ್ಞೂ
ಅದನ್ನು ನಮ್ಮ ಇತಿಹಾಸದೊಳಗೆ ಮುಚ್ಚಿ ಹಾಕ್ಯಾರ.
ಹ್ಞೂ
ಅಲ್ಲಿ ಇದ್ದು ವ್ಯಾಕರಣಗಳನ್ನೆಲ್ಲ ಬರ್ದನ. ಅವನು ಬರ್ದಂಥ ಕೆಲವು ಗ್ರಂಥಗಳು ಸಿಕ್ಕಿಲ್ಲ.
ಹ್ಞೂ
ಎಲ್ಲ ಒಂದೋ ಎರಡೋ ಬೇರೆ ಇನ್ನೆಲ್ಲ ಸಿಕ್ಕ ಅದನ್ನ ಸ್ವಲ್ಪ ಜೋಡಿಸ್ಯಾರ ಮತ್ತೊಬ್ಬರು ಇದಕ್ಕೆ ಬರ್ದದ್ದಕ್ಕೆ.
ಹ್ಞೂ
ಇವ್ರ ಮೂಲ ಪ್ರತಿ ಸಿಕ್ಕಿಲ್ಲ.
ಹ್ಞೂ
ಇನ್ನು ಅಲ್ಲಿ ಗುಣಾಢ್ಯ ಅಂತ ಬರ್ತಾನಲ್ಲ, ಗುಣಾಢ್ಯ ಅನ್ನುವಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಮಾಲ್ಯವಂತ.
ಹ್ಞೂ ಹ್ಞೂ ಹ್ಞೂ
ಅವನ ಗುಣಾಢ್ಯ ಆಗಿ ಪ್ರತಿಷ್ಠಾನಪುರ ಅಂತ ಬರುತ್ತೆ. ಪ್ರತಿಷ್ಠಾನಪುರ ಅಂತ ಈಗ ಪೈಠಣ ಅಂತ ಹೇಳ್ತಾರೆ ಆಂಧ್ರ ಪ್ರದೇಶದೊಳಗೆ.
ಹ್ಞೂ ಹ್ಞೂ
ಅಲ್ಲೇ ಹುಟ್ಟುತ್ತಾನ. ಆ ಟೈಮ್ನೊಳಗೆ ಇಲ್ಲಿ ಆಂಧ್ರ ಪ್ರದೇಶ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ, ಮುಂದೆ ಒರಿಸ್ಸಾ ಮತ್ತು ತಮಿಳುನಾಡು, ಕೇರಳದ ಕೆಲವೊಂದು ಭಾಗ, ಇದೆಲ್ಲ ಶಾತವಾಹನ ರಾಜ್ಯ ನಡೀತಿರುತ್ತೆ.
ಹ್ಞೂ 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 ಹ್ಞೂ
ಶಾತವಾಹನ ರಾಜ್ಯ ನಡೀತಿರುತ್ತೆ. ಆವಾಗ ಹಾಲ ಅನ್ನುವಂಥ ವ್ಯಕ್ತಿ ಶಾತವಾಹನ ರಾಜ ಇರ್ತಾನೆ.
ಹ್ಞೂ
ಇವ ಅವನ ಮಂತ್ರಿ ಅಕ್ಕನ.
ಹ್ಞೂ
ಮಂತ್ರಿಯಾಗಿ ಇದ್ದಾಗ
ಹ್ಞೂ
ಇಲ್ಲೇ ಮಂತ್ರಿಯಾಗಿದ್ದಾಗ ಈ ರಾಜ ಕೆಲವೊಂದು ಏನೇನೋ ಬರ್ದಿರ್ತಾನೆ.
ಹ್ಞೂ
ಕೆಲವೊಂದು ಶ್ಲೋಕ ಇರ್ಬೋದು ಅಥವಾ ಕೆಲವೊಂದು ಕವಿತೆ ಇರ್ಬೋದು ಬರ್ದಿರ್ತಾನೆ. ಕೆಲವೊಂದು ಅದ್ರಾಗ ಅಪಭ್ರಂಶ ಆಗಿರ್ತಾವೆ.
ಹ್ಞೂ
ಆ ರಾಜನ ಹೆಂಡ್ತಿ ಏನಂತಾಳೆ ಅಂದ್ರೆ ನಿಮ್ಗೆ ಸಂಸ್ಕೃತ ಸರಿ ಬರೋದಿಲ್ಲ ಅಂದಾಗ ಒಂದು ಸ್ವಲ್ಪ ಮಾತುಕತೆ ಆಗುತ್ತಾ.
ಹ್ಞೂ
ಅಲ್ಲಿ ಮಾತುಕತೆ ಆದಂಥ ಟೈಮ್ನಾಗ ಇವ ಮಂತ್ರಿ ಇರ್ತಾನಲ್ಲ, ಇವ ಅಲ್ಲೇ ಇರ್ತಾನೆ ಮುಂದೆ.
ಹ್ಞೂ
ಒಬ್ಬ ಬ್ರಾಹ್ಮಣ ಬರ್ತಾನೆ.
ಹ್ಞೂ
ಬಂದು ಏನಂತಾನಂದ್ರೆ ರಾಜಾಗ ನಾನು 6 ತಿಂಗಳೊಳಗೆ ಸಂಸ್ಕೃತ ಕಲಿಸ್ತೀನಿ.
ಹ್ಞೂ
6 ತಿಂಗಳೊಳಗೆ ಸಂಸ್ಕೃತ ಕಲಿಸ್ತೀನಿ ಅಂದಾಗ 6 ತಿಂಗಳದೊಳಗೆ ಸಂಸ್ಕೃತ ಕಲಿಯೋಕೆ ಆಗೋದಿಲ್ಲ. 10-10, 12 ವರ್ಷ ಹೋಗುತ್ತಾ ಸಂಪೂರ್ಣ ಪಾರಂಗತಾರ ಆಗ್ಬೇಕಾದ್ರೆ.
ಹ್ಞೂ ಹ್ಞೂ
ಇನ್ನು ಅಂಥದ್ರಾಗ 6 ತಿಂಗಳದಾಗ ನೀವು ಹೆಂಗೆ ಕಲಿಸ್ತೀರಿ?
ಹ್ಞೂ
ಇಲ್ಲ ನಾ ಕಲಿಸ್ತೀನಿ ಅಂತ ಆ ಬ್ರಾಹ್ಮಣ ಹೇಳ್ತಾನೆ.
ಹ್ಞೂ
ಹೇಳಿಂದ ಇವು ಗುಣಾಢ್ಯ ಇರ್ತಾನಲ್ಲ, ಇವನ ಹೆಸರು ಗುಣಾಢ್ಯ ಅಂತಲೇ ಇರ್ತಾವಾಗ.
ಹ್ಞೂ ಹ್ಞೂ
ಬೃಹತ್ ಕಥೆ ಅನ್ನುವಂಥ ಪುಸ್ತಕ ಬರೀತಾನೆ ಮುಂದೆ.
ಹ್ಞೂ ಹ್ಞೂ
ಇವ ಏನಂತಾನೆ, 6 ತಿಂಗಳೊಳಗೆ ನೀವು ಇವ್ರಿಗೆ ಸಂಸ್ಕೃತ ಸಂಪೂರ್ಣ ಕಲಿಸಿದ್ರೆ ನಾನು ಇನ್ನು ಮುಂದೆ ಸಂಸ್ಕೃತನ ಬಿಟ್ಬಿಡ್ತೀನಿ, ಅದನ್ನು ಬರೆಯೋದು ಇಲ್ಲ ಓದೋದು ಇಲ್ಲ, ಅದನ್ನು ಮಾತಾಡೋದು ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ 6 ತಿಂಗಳೊಳಗೆ ನೀ ಸಂಸ್ಕೃತ ಇವಾಗ ಕಲಿಸಿರ್ಲಿಲ್ಲ ಅಂದ್ರೆ, ಕಲ್ಸಕ್ಕೆ ಆಗಲಿಲ್ಲ ಅಂದ್ರೆ ನನ್ನ ಕಾಲಾಗ ಏನದಾವಲ್ಲ ಮೆಟ್ಟ, ಇದನ್ನ ಏನಪ್ಪ ನೀ ತಲೆ ಮ್ಯಾಗ ಹೊತ್ಕೊಂತಿರ್ಬೇಕು.
ಹ್ಞೂ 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 ಹ್ಞೂ
ಒಪ್ಕೊಂತಾರೆ ಇಬ್ರು.
ಹ್ಞೂ ಹ್ಞೂ.
ಅದೇನಾಕೈತಿ ಅಂದ್ರೆ 6 ತಿಂಗಳೊಳಗೆ ಇವ ಏನಾಯ್ತು ಸಂಸ್ಕೃತ ರಾಜ ಕಲಿಸ್ಬಿಡ್ತಾನೆ.
ಕಲಿಸ್ಬಿಡ್ತಾನೆ.
ಕಲಿಸ್ಬಿಡ್ತಾನೆ. ಬ್ರಾಹ್ಮಣ ಅದನ್ನೆಲ್ಲ ಉಪದೇಶ ಮಾಡಿ ಏನೇನೋ ಹೇಳಿ ಅವ್ ಕಲಿಸ್ಬಿಡ್ತಾನೆ.
ಹ್ಞೂ.
ಇಲ್ಲಿ ಏನಾಗೈತಿ ಅಂದ್ರೆ ಈಗ ಇವನು ಕಲ್ಸೋದಾಗಲ್ಲ ಅಂದ್ರೆ ಅವನ ಮೆಟ್ಟಿ ಇವ ಹೊತ್ಕೋಬೇಕಾಕೈತಿ.
ಹೌದು.
ಈಗ ಏನಾಗೈತಿ ಅಂದ್ರೆ ಇವ ಸಂಸ್ಕೃತ ಮಾತಾಡೋದು, ಬರೆಯೋದು, ಓದೋದು, ವ್ಯಾಖ್ಯಾನ ಮಾಡೋದು ಬಿಡ್ಬೇಕು.
ಹ್ಞೂ.
ಹಿಂಗಿದ್ದಾಗ ಬಿಟ್ಬಿಡ್ತಾನ.
ಹ್ಞೂ.
ಆ ಶಾತವಾಹನ ರಾಜ ಹಾಲ ಅವನ ಮಂತ್ರಿ ಇರ್ತಾನಲ್ಲ, ಆ ಮಂತ್ರಿ ಪದವಿಯನ್ನು ಬಿಟ್ಬಿಡ್ತಾನ.
ಹ್ಞೂ ಹ್ಞೂ.
ಬಿಟ್ಟು ಏನೈತಿ ಅರಣ್ಯಕ್ಕೆ ಹೊಕ್ಕನ.
ಹ್ಞೂ.
ಅರಣ್ಯಕ್ಕೆ ಹೊಕ್ಕನ ಹೋಗಿ ಏನೈತಿ ಅಲ್ಲಿ ಒಂದು ಪಿಸಾಚಿ ಇರುತ್ತೆ.
ಹ್ಞೂ.
ಪಿಸಾಚಿ ಇರ್ತ, ಅದು ತನ್ನದೇ ಆದಂಥ ಭಾಷೆ. ಪಿಸಾಚಿಗೆ ಒಂದು ಭಾಷೆ ಐತಿ, ನಮ್ಗೆ ಹೆಂಗೆ ಮನುಷ್ಯರಿಗೆ ಐತೆ ಹಂಗೆ
ಹ್ಞೂ.
ಪಿಸಾಚಿ ಭಾಷೆ ಇರ್ತೈತಿ. ಆ ಪಿಸಾಚಿ ಭಾಷೆ ಒಳಗೆ ಅದು ಮಾತಾಡೋದು ಇವಾಗ ಗೊತ್ತಾಗತ್ತೆ.
ಹ್ಞೂ.
ಇದು ಎಲ್ಲಿ ಅಂದ್ರೆ kailasa ದೊಳಗೆ ಕುಬೇರನ ಗಣ, ಶಿವನ ದೋಸ್ತಲ್ಲವ ಕುಬೇರನ ಗಣ, ಅವನು ಒಂದು ಯಾವುದೋ ತಪ್ಪು ಮಾಡಿದಕ್ಕೆ ಅವ ಪಿಸಾಚಿ ಜನ್ಮ ತೊಗೊಂಡು ಅಲ್ಲಿ ಅರಣ್ಯದಾಗಿರ್ತಾನೆ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ವಿಂಧ್ಯಾಟವಿ ಅಂತ ಬರ್ತಾ, ವಿಂಧ್ಯಾರಣ್ಯ.
ಹ್ಞೂ. ಹ್ಞೂ.
ಅಲ್ಲಿ ಪಿಸಾಚಿಯಾಗಿ ಒಂದು ಗುಡ್ದಾಗಿರ್ತಾನವ.
ಹ್ಞೂ.
ಅಲ್ಲಿ ಇವ ಹೋಗಿ ಭೇಟಿ ಆದಾಗ ಆ ಪಿಸಾಚಿ ಇವು ಕತೆ ಹೇಳುತ್ತ.
ಹ್ಞೂ.
ಆ ಕತೆ ಹೇಳಿದ್ಬಿಟ್ಲೆ ಆ ಪಿಸಾಚಿ ಜನ್ಮದಿಂದ ಅದಕ್ಕೆ ಮುಕ್ತಿ ಆಗತ್ತೆ.
ಹ್ಞೂ.
ಮುಂದೆ ಇವ ಆ ಕತೆನ ಏನಪ್ಪ ಅಂದ್ರೆ ಆ ಪಿಸಾಚಿ ಭಾಷೆಯಿಂದ, ಪಿಸಾಚಿ ತನ್ನ ಭಾಷೆ ಒಳಗೆ ಹೇಳಿದ್ದನ್ನು ಆ ಪಿಸಾಚಿ ಏನೈತಿ ಅದನ್ನು ಬರೆದು
ಹ್ಞೂ. ಹ್ಞೂ.
ಪಿಸಾಚಿ ಭಾಷೆಯಿಂದನ ಅದನ್ನು ಅನುವಾದ ಮಾಡಿ ಅದನ್ನು ಬರಿಬೇಕು.
ಹ್ಞೂ.
ಬರೆಯೋಕೆ ಏನೂ ಸಿಗದೆ ಇದ್ದಕ್ಕೆ ತನ್ನ ರಕ್ತನ ಅದನ್ನು ಇದನ್ನು ಮಾಡಿ ಅದ್ರಾಗ ಹಾಕಿ ತಾಳಗರಿಯಲ್ಲಿ ತೊಗೊಂಡು ಬರ್ದಿರ್ತಾನೆ.
ಹ್ಞೂ.
ಅದನ್ನು ಹೊರಗಡೆ ಪ್ರಕಟ ಮಾಡಿದೆ ಇವನು ಶಾಪ ನಿವೃತ್ತಿಯಾಗಿ ಇವನು kailasa ಕ್ಕೆ ಹೋಗ್ಬೇಕಂತ ಇರ್ತವೆ.
ಹ್ಞೂ.
ಏನು ಆ ಪಿಸಾಚಿಗೆ ಏನಿರ್ತದೆ ಅಂತಂದ್ರೆ
ಹ್ಞೂ.
ಈ 7 ಜನ ವಿದ್ಯಾಧರ ಚಕ್ರವರ್ತಿಗಳ ಕಥೆನ
ಹ್ಞೂ.
ಇವನಿಗೆ ಗುಣಾಢ್ಯನ ಹೇಳಿದಾಗ ಅದಕ್ಕೆ ಶಾಪ ನಿವೃತ್ತಿ ಅಂತ ಅದಕ್ಕಿರುತ್ತೆ.
ಹ್ಞೂ.
ಮತ್ತು ಅದಕ್ಕೆ ಕತೆ ಹೆಂಗೆ ಗೊತ್ತಾತು ಅಂದ್ರೆ
ಹ್ಞೂ.
ಇವನೇನ ಪುಷ್ಪದಂತ ಇದ್ನಲ್ಲ, ಇವು ಪುಷ್ಪದಂತ ಇವು ಪೂರ್ವಜನ್ಮ ಸ್ಮರಣೆ ಇರುತ್ತೆ.
ಹ್ಞೂ. ಹ್ಞೂ.
ಇವು ವರರುಚಿ ಆಗಿರುವಂಥ ಟೈಮ್ನಾಗ ಪುಷ್ಪದಂತ ಏನೈತಿ ಆ ಪಿಸಾಚಿ ಕತೆ ಹೇಳಿರ್ತಾನೆ.
ಹ್ಞೂ. ಹ್ಞೂ.
ಕತೆ ಹೇಳಿರ್ತಾನೆ, ಅದು ಅದಕ್ಕೆ ನೆನಪಿರುತ್ತೆ. ಅದಕ್ಕೆ ಬಿಡುಗಡೆ ಯಾವಾಗ ಅಂದ್ರೆ ಆ ಕತೆನ ಇವಾಗ ಹೇಳಿದಾಗ ಅದಕ್ಕೆ ಮುಕ್ತಿ ಆಗತ್ತೆ.
ಹ್ಞೂ.
ಇನ್ನು ನೀವ ಆ ಕತೆ ಪ್ರಕಟ ಮಾಡಿದಾಗ ಇವಾಗ ಮುಕ್ತಿ.
ಹ್ಞೂ.
ಇವ್ರು ಮುಕ್ತರಾಗಿ ಹೋದ್ರು,
ಹ್ಞೂ.
ಇವ್ರ ಜನ್ಮ ನಿವೃತ್ತಿ ಆತ, ವಾಪಸ್ kailasa ಕ್ಕೆ ಹೋದ್ರು ಅವರು.
ಹ್ಞೂ.
ಗುಣಾಢ್ಯಗೆ ಇನ್ನೂ ಒಂದಿರ್ತತೆ, ಯಾರೂ ತಿರುಗಾಡದೆ ಇರುವಂಥ ಜಾಗದಾಗ, ಯಾರೂ ನೋಡದೇ ಇರುವಂಥ ಜಾಗದಾಗ, ಯಾರೂ ಅಡ್ಡಾಡದೆ ಇರುವಂಥ ಜಾಗದಾಗ ಒಂದು ಲಿಂಗ ಸ್ಥಾಪನೆ ಮಾಡಬೇಕು.
ಹ್ಞೂ. ಹ್ಞೂ.
ಅಲ್ಲಿ ಲಿಂಗ ಸ್ಥಾಪನೆ ಮಾಡಿದೆ ನೀನು ಕತೆ ಎಲ್ಲ ಬಾರದ ಮುಗಿದ ಮ್ಯಾಗ ಅದನ್ನು ಲಿಂಗ ಸ್ಥಾಪನೆ ಮಾಡಿದ್ರೆ ಮೋಕ್ಷ ಆಗತ್ತಂತಿರ್ತ, ಅದನ್ನು ಮಾಡ್ತಾನೆ ಮೋಕ್ಷ ಕತೆ.
ಹ್ಞೂ.
ಈಗ ಸದ್ಯ ಗುಣಾಢ್ಯನ ಬೃಹತ್ ಕತೆ ಅಂಥೇಳಿ ಒಂದು ದೊಡ್ಡ ಪುಸ್ತಕ ಬರುತ್ತೆ.
ಹ್ಞೂ. ಹ್ಞೂ.
ಆ ಕತೆ ಒಳಗೆ 7 ಜನ ವಿದ್ಯಾಧರ ಚಕ್ರವರ್ತಿಗಳ ಕತೆ ಬರುತ್ತೆ.
ಹ್ಞೂ. ಹ್ಞೂ.
ಇದನ್ನು ಹೇಳ್ಕೊಂತ ಹೋದ್ರೆ ಇನ್ನೂ ದೊಡ್ಡದೈತಿ, ನಾನಾ ನಮೂನಿ ಇದ್ರೊಳಗೆ ಸಂದು ಒಳಸಂದು ಬರ್ತಾವೆ.
ಹ್ಞೂ. ಹ್ಞೂ.
ಅದಕ್ಕೆ ಮ್ಯಾಲೆ ಮೇಲೆ ಹೇಳ್ತೇನೆ.
ಹ್ಞೂ.
ಅದ್ರೊಳಗೆ ಇನ್ನು 6 ಜನ ಚಕ್ರವರ್ತಿಗಳ ಕಥೆನೇನಪ್ಪ ಅಂತಂದ್ರೆ ಅವು ಕೈ ಸಿಗಂಗಿಲ್ಲ, ಸುಟ್ಟು ಹೋಗ್ಬಿಡ್ತಾವು. ಅದು ಸುಡೋಕೆ ಕಾರಣ ಅಂದ್ರೆ ಈ 7 ಜನರದ ಕಥೆನ ಬರೆದು ಅವನು ಹಾಲನ ಹತ್ರ ಓದಿರ್ತಾನೆ, ಶಾತವಾಹನ ರಾಜನ ಹತ್ರ. ಅವ ಇದನ್ನು ನೋಡಿ ಇದು ಸಂಸ್ಕೃತ ಭಾಷೆನೂ ಅಲ್ಲ, ಮತ್ತು ಇದಕ್ಕೊಂದು ಸರಿಯಾದದ್ದು ಒಂದು ಇದು ಇಲ್ಲ, ಶಾಸ್ತ್ರ ಮಾನ್ಯತೆ ಇಲ್ಲ, ಅದು ಅಲ್ಲದೆ ಇದು ರಕ್ತದಿಂದ ಬರೆದದ್ದು, ಇದನ್ನು ನಾವು ಒಪ್ಪೋದಿಲ್ಲ ಅಂತೇಳಿ ಅವಾಗ ಇದನ್ನು ಮಾಡಿದಾಗ ಅಪಮಾನ ಆಗಿ ಅದನ್ನು ಕತೆ ಹೇಳ್ಕೊಂಡು ಕತೆ ಅದನ್ನೆಲ್ಲ ಗ್ರಂಥ ತೊಗೊಂಬಂದು ಜಂಗಲ್ನಾಗ ಕುಂತು ಒಂದು ದೊಡ್ಡದು ಅಗ್ನಿಕುಂಡ ತಯಾರು ಮಾಡಿ ಒಂದೊಂದು ಕತೆ ಓದಿ ಓದಿ ಅದ್ರಾಗ ಹಾಕ್ತಿರ್ತಾನೆ.
ಬುಕ್ಕು ಅದು ಇದು
ತಾಳಗರಿ ಒಂದೊಂದು ಹಾಕ್ತಿರ್ತಾನೆ. ಅದನ್ನು ಹಾಕ್ತಿರ್ಬೇಕಾದ್ರೆ ಆ ಕತೆ ಕೇಳಕ್ಕೆ ದೇವತೆಗಳೆಲ್ಲ ನಿಂತಿರ್ತಾರೆ ಮೇಲೆ ಆಕಾಶದಾಗ. ಇನ್ನದು ಇಲ್ಲಿ ಭೂಮಿ ಮೇಲೆ ವನದೇವತೆಗಳು ಪಕ್ಷಿ ಪ್ರಾಣಿ ರೂಪದಾಗ ಬಂದು ಬಂದು ಅಲ್ಲಿರುವಂಥ ಕೆಲವು ದೈವ ಇರ್ತಾವಲ್ಲ, ಪಕ್ಷಿ ಪ್ರಾಣಿ ರೂಪದಾಗ ಈ ಕತೆ ಕೇಳ್ಕೊಂತ ನಿಂತಿರ್ತಾವೆ. ಇವಕ್ಕೆ ಒಂದೊಂದು ಹೇಳಿ ಹಾಕ್ತಿರ್ತಾನೆ. ಎಲ್ಲ ಮುಗಿದು ಇನ್ನೊಂದು ಉಳ್ದಿರತ್ತ. ಆ ಹೊತ್ತಿಗೆ ರಾಜಾಗ ಸುದ್ದಿ ಮುಟ್ಟಿ ಅವನು ಅಲ್ಲಿಗೆ ಬಂದು ಅದೊಂದು ಕತೆ ಉಳಿಸ್ಕೊಂಡು ತೊಗೊಂಡು ಹೋಗ್ತಾನ. ಚಾಲ್ತಿ ಒಳಗೆ ಸದ್ಯಕ್ಕೆ ಈಗ ಹುಡುಕ್ಯಾರ ಅದು ಒಂದು ಸಿಗತ್ತ. ಆಮ್ಯಾಗ ಅವನು ಮುಕ್ತಿ ಆಗತ್ತ ಹೋದ. ಇನ್ನು ಇತ್ತಾಗ ಇವ ವರರುಚಿಯಾಗಿ ಹುಟ್ಟಿದಾಗ ಎಲ್ಲಿ ವಿಕ್ರಮಾದಿತ್ಯನ ಆಸ್ಥಾನದೊಳಗಿರ್ತಾನ. ಕೆಲವೊಂದಷ್ಟು ವಿಶೇಷ ವ್ಯಾಕರಣ ರಚನೆ ಮಾಡ್ತಾನೆ. ಅವು ಈಗ ಸದ್ಯ ನಮಗೆ ಹುಡುಕಿರ್ ಸಿಗಲ್ಲ, ಎಲ್ಲ ಹೋಗ್ಬಿಟ್ಟಾವ ಎಲ್ಲೋ. ಇದು ಮುಗೀತು. ಇದು ಮುಗಿದ ಮೇಲೆ ಮತ್ತೆ ಮುಂದೆ ಬರುವಂಥ ಜನ್ಮದೊಳಗೆ ಅವನು ಇಲ್ಲಿ ಕರ್ನಾಟಕದಾಗ sarvagna ಆಗಿಬಿಡ್ತಾನೆ. sarvagna ಆಗಿಬಿಟ್ಟು ಸಾಕಷ್ಟು ವಚನಗಳನ್ನು ರಚನೆ ಮಾಡಿ ಸಾಕಷ್ಟು ಧರ್ಮನೂ ಪ್ರಚಾರ ಮಾಡಿದ, ವಚನ ಹೇಳ್ಕೊಂಡ. ಆ ನಂತರ ಅವನು ಮೋಕ್ಷ ಪ್ರಾಪ್ತಿ ಆಯಿತು, ವಾಪಸ್ kailasa ಕ್ಕೆ ಹೋದ. ಈಗ ಇಲ್ಲಿವರೆಗೂ ನಾನು ಹೇಳಿದ ಕತೆ ಒಳಗೆ ಸರ್ವೇ ಸಾಮಾನ್ಯ ಅರ್ಥ ಆಗೋದೇನಂದ್ರೆ sarvagna ನ ಭಾಗ ಎಲ್ಲಿಂದ ಹೇಳಿನ ಅದು ಮಾತ್ರ ಅರ್ಥ ಆಗ್ಬೋದು, ಅದ್ರ ಹಿಂದಿನ ಭಾಗಗಳು ಅರ್ಥ ಆಗದೇ ಇರ್ಬೋದು. ಯಾಕಂದ್ರೆ ಕೆಲವೊಂದಿಷ್ಟು ಗೊಂದಲ ಅದಾವು.
ಹೌದು.
ಮತ್ತು ಅದನ್ನು ಸ್ವಲ್ಪ ವಿಚಾರ ಮಾಡಿದ್ರೆ ನಾ ಹೇಳುವಂಥದ್ದು ಅರ್ಥ ಆಗುತ್ತೆ. ಇವೆಲ್ಲ sarvagna ಆಗಲಿ ಮತ್ತು ಇವರು ಏನದಾರಲ್ಲ ಶಿವನ ಗಣ, ಇವರು ಯಾವುದೋ ಒಂದು ತಪ್ಪು ಮಾಡಿದಕ್ಕೆ ಭೂಮಿಗೆ ಬಂದಿದ್ರು. ಅದನ್ನು ಅದಕ್ಕೆ ತಕ್ಕಂಗೆ ಏನಿಲ್ಲ ಪ್ರಾಯಶ್ಚಿತ್ತ ಮಾಡಿಕೊಂಡು ಆ ಕರ್ಮ ತೀರಿಸಿ ಮತ್ತೆ ಇಲ್ಲಿ ಧರ್ಮ ಪ್ರಚಾರ ಮಾಡಿ ವಾಪಸ್ ಹೋದರು. ಇದು sarvagna ನಿಗೆ ಸಂಬಂಧಪಟ್ಟಂಥ ಒಂದು ಕೆಲವೊಂದಿಷ್ಟು ಮಾಹಿತಿ, ಏನು ವಚನಗಳಾಗಲಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಆಗಲಿ ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತೈತೆ.
ಹೌದು.
ಈಗ ನನ್ನ ವಿಚಾರನ ಗೊತ್ತಿಲ್ಲದೆ ಇರುವಂಥ ಮಾಹಿತಿ ಹೇಳಬೇಕಾಗಿತ್ತು, ಅದಕ್ಕೆ ಅದನ್ನು ಹೇಳಿದೆ.
ಸೊ ಇದೊಂದು sarvagna ಕ್ಕೆ ಸಂಬಂಧಪಟ್ಟಂತ.